ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ ಕಳೆದ ಹದಿನೈದು ದಿನಗಳಿಂದ ನಡೆಯುತ್ತಿರುವ ಸಮಗ್ರ ರೈತ ಸಂಘಟನೆಗಳ ಒಕ್ಕೂಟದ ಪ್ರತಿಭಟನೆಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಪಾಲ್ಗೊಂಡಿದ್ದರು. ಈ ವೇಳೆ ಸಮಗ್ರ ರೈತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಮಂಜುನಾಥ್, ಅಧ್ಯಕ್ಷ ಎಂಎನ್ ದೊಡ್ಡಗೌಡರ, ರವಿಕಾಂತ್ ಅಂಗಡಿ, ಹೊನ್ನಪ್ಪ ವಡ್ಡರ, ಶರಣುಗೋಡಿ, ಪ್ರವೀಣ ಬಾಳೆಕಾಯಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಬಸವರಾಜ ಬೊಮ್ಮಾಯಿ, ಕೇಂದ್ರ ರಾಜ್ಯ ಸರ್ಕಾರ ಜೊತೆಯಾಗಿ ಕೆಲಸ ಮಾಡಿದಾಗ ರೈತರ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಅದನ್ನು ಬಿಟ್ಟು ಪ್ರತಿಯೊಂದು ವಿಷಯದಲ್ಲೂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸುವುದು ಸರಿಯಲ್ಲ. ರೈತರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಮುಂದಾಗಬೇಕು ಎಂದರು.
ಎಲ್ಲಾ ದುಡ್ಡನ್ನು ಹಾಕಿದ್ದಾನೆ. ಆದ್ರೆ ಈಗ ಒಮ್ಮಕ್ಲೆ ಹದಿನಾಲ್ಕು ನೂರು ಹದಿನೈದು ನೂರು ಬಂತಂದ್ರೆ ಅವ್ನಿಗೆ ಆಘಾತ ಆಗಿದೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗ್ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ.
ಮಂಜುನಾಥ್ ಮಾಗಡಿ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಂದಿ ಮೆಕ್ಕೆಜೋಳ ಬೆಳೆಯುತ್ತಿದ್ದು, ರೈತರ ಹಿತ ಕಾಪಾಡಲು ರಾಜ್ಯ ಸರ್ಕಾರ ಮುಂದಾಗಬೇಕು ಎಂದು ತಿಳಿಸಿದರು.
ಮಾಡಿದ್ರು ಸಹಿತ ನಮ್ಮಿಂದ ಏನಾಕತಿ, ಇಂಥ ಹೊತ್ತಿನಾಗ ರೈತರ ಜೊತೆಗೆ ಇಲ್ಲದ ನಾ ಮೊದ್ಲಾಗಿದ್ರು ಸಹಿತ ಅಂತೇಳಿ ಸುಮಾರು ನೂರಾರು ಪೂಜ್ಯರು ಬಂದು ಬಹುಶಃ ಈ ಭಾಗದಾಗ ಲಕ್ಷ್ಮೇಶ್ವರ ಇತಿಹಾಸದಾಗ ಈ ಒಂದು ರೈತ ಹೋರಾಟಕ್ಕೆ ಬೆಂಬಲ ಸಿಕ್ಕದಂತ ಬಂದ್ ಯಾವಾಗೂ ಸಿಕ್ಕಿಲ್ಲ. ಅದಕ್ಕೆ ಯಾರು ಶಕ್ತಿ ಅಂದ್ರೆ ನೀವು ಎದುರು ರೈತ ಬಾಂಧವರು, ನೀವೇ ಶಕ್ತಿ.